ಕುಟುಂಬ ಸಂಬಂಧಗಳು ನಿಜವಾಗಿಯೂ ಶುದ್ಧವಾದವುಗಳೇ? ಒಂದು ಸಣ್ಣ ತಪ್ಪುಗ್ರಹಿಕೆಯಿಂದಾಗಿ ಅವು ವರ್ಷಗಟ್ಟಲೆ ಒಡೆದು ಹೋಗಬಹುದೇ? ಹೃದಯದಲ್ಲಿ ಬಚ್ಚಿಟ್ಟ ಮೌನವು ಕೆಲವೊಮ್ಮೆ ಅತ್ಯಂತ ಗಟ್ಟಿಯಾದ ಕೂಗಿಗಿಂತಲೂ ಹೆಚ್ಚು ನೋವಿನಿಂದ ಕೂಡಿರಬಹುದೇ? ಇದು ತಮಿಳುನಾಡಿನ ಚೆನ್ನೈನಲ್ಲಿ ವಾಸಿಸುವ ಒಂದು ಮುಸ್ಲಿಂ ಕುಟುಂಬದ ಕಥೆ. ಅಲ್ಲಿ ಒಬ್ಬ ಅಜ್ಜಿಯು ತನ್ನ ಏಕೈಕ ಮೊಮ್ಮಗನ ಜನನದ ಸಂದರ್ಭದಲ್ಲಿ ತನ್ನ ಕುಟುಂಬದೊಂದಿಗೆ ಇರಲಿಲ್ಲ ಮತ್ತು ನಂತರ 10 ವರ್ಷಗಳ ಕಾಲ ಅವರ ಬಗ್ಗೆ ಯಾವುದೇ ಸುದ್ದಿ ಇರಲಿಲ್ಲ. ಅವರ ಮಗನೂ ಸೊಸೆಯೂ ತಮ್ಮ ತಾಯಿಯು ತಮ್ಮೊಂದಿಗಿನ ಎಲ್ಲ ಸಂಬಂಧವನ್ನು ಕಡಿದುಕೊಂಡಿದ್ದಾರೆ ಎಂದು ನಂಬಿದ್ದರು. ಆದರೆ ಆ ಮೊಮ್ಮಗನ 10ನೇ ಹುಟ್ಟುಹಬ್ಬದ ದಿನದಂದು ಅಜ್ಜಿಯಿಂದ ಒಂದು ನಿಗೂಢ ಪತ್ರ ಬಂದಿತು. ಆ ಪತ್ರವನ್ನು ಓದಿದಾಗ ಅದರಲ್ಲಿನ ಸತ್ಯವು ಕುಟುಂಬವನ್ನೇ ಕಣ್ಣೀರಿನಲ್ಲಿ ಮುಳುಗಿಸಿತು. 10 ವರ್ಷಗಳ ಮೌನದ ಹಿಂದೆ ಒಳಗೊಂಡಿದ್ದ ನೋವಿನ ರಹಸ್ಯವೇನಿತ್ತು? ಆ ಒಂದು ಪತ್ರವು ಕುಟುಂಬದ ಚಿಂತನೆಯನ್ನು ಶಾಶ್ವತವಾಗಿ ಹೇಗೆ ಬದಲಾಯಿಸಿತು? ಈ ಕಥೆಯ ಭಾವನಾತ್ಮಕ ಆಳಕ್ಕೆ ನಾವು ಪಯಣಿಸೋಣ. ಚೆನ್ನೈನ ಒಂದು ಸಾಧಾರಣ ಫ್ಲಾಟ್ನಲ್ಲಿ ಶಫೀಕ್, ಅವನ ಪತ್ನಿ ಫಾತಿಮಾ ಮತ್ತು ಅವರ ಮಗ ಅಸ್ಲಂ ವಾಸಿಸುತ್ತಿದ್ದರು. ಹೊರಗಿನಿಂದ ಈ ಕುಟುಂಬವು ಸಂತೋಷ ಮತ್ತು ಪ್ರೀತಿಯಿಂದ ಕೂಡಿತ್ತು. ಆದರೆ ಅವರ ಮನೆಯಲ್ಲಿ ಯಾವಾಗಲೂ ಒಂದು ವಿಚಿತ್ರವಾದ ಮೌನವು, ಹೇಳದೇ ಇದ್ದ ನೋವು ತುಂಬಿತ್ತು. ಈ ನೋವು ಶಫೀಕ್ನ ತಾಯಿಯಾದ ಮತ್ತು ಅಸ್ಲಂನ ಅಜ್ಜಿಯಾದ ರಾಬಿಯಾ ಬೀವಿಯವರಿಗೆ ಸಂಬಂಧಿಸಿತ್ತು. ಅವರು ಚೆನ್ನೈನಿಂದ ಮೈಲಿಗಟ್ಟಲೆ ದೂರದ ಕೊಯಂಬತ್ತೂರಿನ ತಮ್ಮ ಪೂರ್ವಿಕರ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದರು. ಆದರೆ ಕಳೆದ 10 ವರ್ಷಗಳಿಂದ ಅವರು ತಮ್ಮ ಮಗನ ಕುಟುಂಬದೊಂದಿಗೆ ಯಾವುದೇ ಸಂಪರ್ಕವನ್ನು ಇಟ್ಟಿರಲಿಲ್ಲ. ನಾಳೆ ಅಸ್ಲಂನ 10ನೇ ಹುಟ್ಟುಹಬ್ಬ. ಅತ್ಯಂತ ಬುದ್ಧಿವಂತ ಮತ್ತು ಸಂವೇದನಾಶೀಲ ಬಾಲಕನಾಗಿದ್ದ ಅವನು ತನ್ನ ಸ್ನೇಹಿತರನ್ನು ಅವರ ಅಜ್ಜಿಯರೊಂದಿಗೆ ಕಾಣುವಾಗ, ಅವರ ಕಥೆಗಳನ್ನು ಕೇಳುವಾಗ ಮನೆಗೆ ಬಂದು ತಾಯಿಯನ್ನು ಕೇಳುತ್ತಿದ್ದ, ಅಮ್ಮ, ನನ್ನ ಅಜ್ಜಿ ಎಲ್ಲಿದ್ದಾರೆ? ಅವರು ನನ್ನನ್ನು ಪ್ರೀತಿಸುವುದಿಲ್ಲವೇ? ನನ್ನ ಹುಟ್ಟುಹಬ್ಬಕ್ಕೆ ಅವರು ಯಾಕೆ ಎಂದಿಗೂ ಬರುವುದಿಲ್ಲ? ಫಾತಿಮಾಗೆ ಈ ಪ್ರಶ್ನೆಗಳಿಗೆ ಉತ್ತರವಿರಲಿಲ್ಲ. ಅವಳು ಅಸ್ಲಂನ ತಲೆಯನ್ನು ಮುಟ್ಟಿ, ಮಗು, ನಿನ್ನ ಅಜ್ಜಿಯು ನಿನ್ನನ್ನು ತುಂಬಾ ಪ್ರೀತಿಸುತ್ತಾರೆ. ಆದರೆ ಬಹುಶಃ ಯಾಕೋ ದುಃಖದಲ್ಲಿದ್ದಾರೆ ಎಂದು ಹೇಳುತ್ತಿದ್ದಳು. ಆದರೆ ಅಸ್ಲಂ ಇದೇ ಪ್ರಶ್ನೆಗಳನ್ನು ತಂದೆ ಶಫೀಕ್ಗೆ ಕೇಳಿದಾಗ ಶಫೀಕ್ನ ಮುಖವು ಕೋಪ ಮತ್ತು ನೋವಿನಿಂದ ಕೆಂಪಾಗುತ್ತಿತ್ತು. ಅವನು ಹೇಳುತ್ತಿದ್ದ, ನಿನ್ನ ಅಜ್ಜಿಯು ನಮ್ಮೊಂದಿಗೆ ಯಾವ ಸಂಬಂಧವನ್ನು ಇಡಲು ಇಷ್ಟಪಡದಿದ್ದಾರೆ ಅಸ್ಲಂ. ಅವರು ನಮ್ಮನ್ನು ತಮ್ಮ ಜೀವನದಿಂದ ಸಂಪೂರ್ಣವಾಗಿ ತೆಗೆದುಹಾಕಿದ್ದಾರೆ. ನಿನಗೆ ಅಜ್ಜಿಯೇ ಇಲ್ಲ ಎಂದು ಭಾವಿಸು. ಶಫೀಕ್ನ ಹೃದಯದಲ್ಲಿ ತಾಯಿಯ ಮೇಲಿನ ತೀವ್ರ ದ್ವೇಷವೂ ದೂರುವ ಭಾವನೆಯೂ ಇತ್ತು. 11 ವರ್ಷಗಳ ಹಿಂದೆ ಅವನು ತಾಯಿಗೆ ಹೇಳಿದ್ದ ತಾನು ಫಾತಿಮಾಳನ್ನು ಪ್ರೀತಿಸುವುದಾಗಿಯೂ ಅವಳನ್ನು ವಿವಾಹವಾದವಾಗಿಯೂ. ಫಾತಿಮಾ ಒಳ್ಳೆಯ ಸ್ವಭಾವದ ಸಂಸ್ಕಾರವಂತ ಹುಡುಗಿಯಾಗಿದ್ದಳು.
ಆದರೆ ಅವಳ ಕುಟುಂಬವು ಆರ್ಥಿಕವಾಗಿ ಬಲಿಷ್ಠವಾಗಿರಲಿಲ್ಲ ಮತ್ತು ಕೆಲವು ಸಾಮುದಾಯಿಕ ವ್ಯತ್ಯಾಸಗಳೂ ಇದ್ದವು. ರಾಬಿಯಾ ಬೀವಿಯವರು ಹಳೆಯ ಚಿಂತನೆಯ ಸಮಾಜದಲ್ಲಿ ತಮ್ಮ ಗೌರವವನ್ನು ಎತ್ತಿ ಹಿಡಿಯಲು ಬಯಸುವ ಮಹಿಳೆಯಾಗಿದ್ದರು. ಅವರು ಈ ವಿವಾಹವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದರು. ಶಫೀಕ್, ನೀನು ಆ ಹುಡುಗಿಯನ್ನು ವಿವಾಹವಾದರೆ ಈ ಮನೆಯ ಬಾಗಿಲುಗಳು ನಿನಗೆ ಶಾಶ್ವತವಾಗಿ ಮುಚ್ಚಲ್ಪಡುತ್ತವೆ. ಇಂದಿನಿಂದ ನೀನು ನನ್ನ ಮಗನಲ್ಲ ಎಂದು ಭಾವಿಸು ಎಂದು ಅವರು ಹೇಳಿದರು. ಶಫೀಕ್ ತಾಯಿಯನ್ನು ಹಲವು ಬಾರಿ ಮನವೊಲಿಸಲು ಪ್ರಯತ್ನಿಸಿದರೂ ಯಾವುದೂ ಫಲಿಸಲಿಲ್ಲ. ಕೊನೆಗೆ ಅವನಿಗೆ ಕಠಿಣ ನಿರ್ಧಾರವೊಂದನ್ನು ತೆಗೆದುಕೊಳ್ಳಬೇಕಾಯಿತು. ಅವನು ತನ್ನ ಪ್ರೀತಿಯನ್ನು ಆಯ್ಕೆ ಮಾಡಿಕೊಂಡನು. ಫಾತಿಮಾಳನ್ನು ವಿವಾಹವಾದ ಕೊಯಂಬತ್ತೂರನ್ನು ತೊರೆದು ಚೆನ್ನೈನಲ್ಲಿ ವಾಸವಾಗಿ. ಅವನಿಗೆ ತೋರಿತು, ಮೊಮ್ಮಗ ಜನಿಸಿದರೆ ತಾಯಿಯ ಹೃದಯ ಕರಗಬಹುದೆಂದು. ಅಸ್ಲಂ ಜನಿಸಿದಾಗ ಶಫೀಕ್ ಸಂತೋಷದಿಂದ ತಾಯಿಗೆ ಕರೆ ಮಾಡಿದನು. ಆದರೆ ತಾಯಿಯೂ ಫೋನ್ ಎತ್ತಲಿಲ್ಲ. ಹಲವಾರು ಬಾರಿ ಕರೆದರೂ ಮೌನವೇ ಉತ್ತರವಾಗಿತ್ತು. ಅವನು ಪತ್ರಗಳನ್ನು ಬರೆದನು, ಅಸ್ಲಂನ ಚಿತ್ರಗಳನ್ನು ಕಳುಹಿಸಿದನು. ಆದರೆ ಪ್ರತಿಯೊಂದು ಪತ್ರವೂ ಚಿತ್ರವೂ ತಪ್ಪಾದ ವಿಳಾಸ ಎಂಬ ಮುದ್ರೆಯೊಂದಿಗೆ ಹಿಂದಿರುಗಿತು. ಆಗ ಶಫೀಕ್ಗೆ ನಂಬಿಕೆಯಾಯಿತು, ತಾಯಿಯು ತನ್ನನ್ನು ತಮ್ಮ ಜೀವನದಿಂದ ಮತ್ತು ಆಸ್ತಿಯಿಂದ ಸಂಪೂರ್ಣವಾಗಿ ಹೊರಗಿಟ್ಟಿದ್ದಾರೆ ಎಂದು. ಈ ಘಟನೆಯು ಅವನ ಹೃದಯದಲ್ಲಿ ಆಳವಾದ ಗಾಯವನ್ನು ಉಂಟುಮಾಡಿತು. 10 ವರ್ಷಗಳಾದರೂ ಅದು ಗುಣವಾಗಿರಲಿಲ್ಲ. ಇಂದು ಅಸ್ಲಂನ 10ನೇ ಹುಟ್ಟುಹಬ್ಬದ ಸಂಜೆ. ಮನೆಯಲ್ಲಿ ಆಪ್ತ ಸ್ನೇಹಿತರನ್ನು ಮತ್ತು ನೆರೆಹೊರೆಯವರನ್ನು ಆಹ್ವಾನಿಸಲಾಗಿತ್ತು. ಕೇಕ್ ಕತ್ತರಿಸಲಾಗುತ್ತಿತ್ತು, ಮಕ್ಕಳು ನಗುತ್ತಾ ಆಡುತ್ತಿದ್ದರು. ಆದರೆ ಶಫೀಕ್ನ ಮುಖದಲ್ಲಿ ಒಂದು ವಿಷಾದದ ಛಾಯೆಯಿತ್ತು. ಇಂದು ಅಮ್ಮ ಇಲ್ಲಿದ್ದಿದ್ದರೆ ಮೊಮ್ಮಗನನ್ನು ಆಶೀರ್ವದಿಸುತ್ತಿದ್ದರು ಎಂದು ಅವನು ಯೋಚಿಸಿದನು. ಆಗ ಬಾಗಿಲಿನ ಗಂಟೆ ಶಬ್ದಿಸಿತು. ಒಬ್ಬ ಅಂಚೆಕಾರ ಸುಂದರವಾಗಿ ಪ್ಯಾಕ್ ಮಾಡಲಾದ ಒಂದು ಉಡುಗೊರೆಯನ್ನು ಮತ್ತು ದಪ್ಪವಾದ ಕವರನ್ನು ಹಿಡಿದು ನಿಂತಿದ್ದ. ಇದು ಅಸ್ಲಂ ಖಾನ್ಗಾಗಿ ಬಂದ ಪಾರ್ಸೆಲ್ ಎಂದು ಅವನು ಹೇಳಿದ. ಶಫೀಕ್ ಆಶ್ಚರ್ಯದಿಂದ ಪಾರ್ಸೆಲ್ ಸ್ವೀಕರಿಸಿದ. ಕಳುಹಿಸಿದವರ ಹೆಸರನ್ನು ನೋಡಿದಾಗ ಅವನ ಹೃದಯವು ವೇಗವಾಗಿ ಬಡಿಯಿತು. ಯಾವುದೇ ಹೆಸರಿರಲಿಲ್ಲ, ಕೇವಲ ನಿನ್ನ ಅಜ್ಜಿಯಿಂದ ಎಂದು ಮಾತ್ರ ಬರೆಯಲಾಗಿತ್ತು. ಮನೆಯಲ್ಲಿ ಅಸಾಮಾನ್ಯ ಮೌನವು ಆವರಿಸಿತು. 10 ವರ್ಷಗಳ ನಂತರ ಶಫೀಕ್, ಫಾತಿಮಾ ಮತ್ತು ಅಸ್ಲಂ ಆ ಪಾರ್ಸೆಲ್ನತ್ತ ನೋಡುತ್ತಾ ನಿಂತರು. ಶಫೀಕ್ನ ಮನಸ್ಸಿನಲ್ಲಿ ಕೋಪವು ಕುದಿಯಿತು. ಫಾತಿಮಾಳ ಕಣ್ಣುಗಳಲ್ಲಿ ಆಶ್ಚರ್ಯವಿತ್ತು ಮತ್ತು ಅಸ್ಲಂನ ಮುಖದಲ್ಲಿ ಮಗುವಿನ ಸಹಜ ಕುತೂಹಲವಿತ್ತು. ಅಸ್ಲಂ ನಡುಗುವ ಕೈಗಳಿಂದ ಉಡುಗೊರೆಯನ್ನು ತೆರೆದ. ಒಳಗೆ ಕೈಯಿಂದ ಹೆಣೆದ ಒಂದು ಸುಂದರವಾದ ನೀಲಿ ಸ್ವೆಟರ್ ಇತ್ತು. ಅದರ ಮೇಲೆ ಒಂದು ಸಣ್ಣ ಎ ಅಕ್ಷರವನ್ನು ಕಸೂತಿ ಮಾಡಲಾಗಿತ್ತು. ಸ್ವೆಟರ್ ಅಸ್ಲಂನ ಅಳತೆಗೆ ಸಂಪೂರ್ಣವಾಗಿ ಹೊಂದಿಕೊಂಡಿತ್ತು, ಯಾರೋ ಅವನನ್ನು ನೋಡಿ ಹೆಣೆದಂತಿತ್ತು. ಅದರ ಜೊತೆಯಲ್ಲಿ ಒಂದು ಕವರಿತ್ತು, ಅದರ ಮೇಲೆ ಬರೆಯಲಾಗಿತ್ತು, ನನ್ನ ಪ್ರಿಯ ಮೊಮ್ಮಗ ಅಸ್ಲಂಗೆ. ಶಫೀಕ್ ಕೋಪದಿಂದ ಹೇಳಿದ, 10 ವರ್ಷಗಳ ನಂತರ ಈಗ ಮೊಮ್ಮಗನ ನೆನಪಾಯಿತು.
ಈ ಪತ್ರವನ್ನು ಓದಲು ನನಗೆ ಆಸಕ್ತಿಯಿಲ್ಲ. ಆದರೆ ಅಸ್ಲಂ ಒತ್ತಾಯಿಸಿದ, ಅಪ್ಪ, ದಯವಿಟ್ಟು ನೋಡಿ, ಅಜ್ಜಿಯು ನನಗೆ ಏನು ಬರೆದಿದ್ದಾರೆ. ಫಾತಿಮಾಳು ಶಫೀಕ್ನನ್ನು ಸಮಾಧಾನಪಡಿಸಿದಳು. ಶಫೀಕ್, ಒಮ್ಮೆ ಓದು. ಬಹುಶಃ ಅವರು ಕ್ಷಮೆ ಕೇಳಲು ಬರೆದಿರಬಹುದು. ಶಫೀಕ್ನ ಮನಸ್ಸು ಒಪ್ಪಲು ಸಿದ್ಧವಿರಲಿಲ್ಲ. ಆದರೆ ಮಗನ ಒತ್ತಾಯದ ಮುಂದೆ ಅವನು ಸೋತನು. ನಡುಗುವ ಕೈಗಳಿಂದ ಅವನು ಕವರನ್ನು ತೆರೆದ. ಒಳಗೆ ಹಳದಿಯಾದ ಒಂದು ಹಳೆಯ ಪತ್ರವಿತ್ತು. ಶಫೀಕ್ ಅದನ್ನು ಓದಲು ಆರಂಭಿಸಿದ. ಓದುತ್ತಾ ಹೋದಂತೆ ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಫಾತಿಮಾ ಮತ್ತು ಅಸ್ಲಂ ಕೂಡ ದುಃಖದಿಂದ ಅಳಲಾರಂಭಿಸಿದರು. ಪತ್ರದಲ್ಲಿ ಇಂತಿತ್ತು: ನನ್ನ ಪ್ರಿಯ ಮೊಮ್ಮಗ ಅಸ್ಲಂ, ಈ ಪತ್ರ ನಿನ್ನ ಕೈಗೆ ತಲುಪಿದಾಗ ನಾನು ಬಹುಶಃ ಈ ಜಗತ್ತನ್ನು ತೊರೆದು ಯಾರೂ ಹಿಂತಿರುಗದ ಮತ್ತೊಂದು ಲೋಕಕ್ಕೆ ಹೋಗಿರಬಹುದು. ಇಂದು ನಿನ್ನ 10ನೇ ಹುಟ್ಟುಹಬ್ಬ. ನಿನ್ನ ಅಜ್ಜಿಯೂ ಎಂತಹ ಕಲ್ಲಿನ ಹೃದಯದವಳು ಇದುವರೆಗೆ ನಿನ್ನನ್ನು ಭೇಟಿಯಾಗಲಿಲ್ಲ, ನಿನ್ನ ಮೇಲೆ ಎಂದಿಗೂ ಪ್ರೀತಿಯನ್ನು ತೋರಿಸಲಿಲ್ಲ ಎಂದು ನೀನು ಭಾವಿಸುತ್ತಿರಬಹುದು. ನಿನ್ನ ತಂದೆಯೂ ನನ್ನ ಮೇಲೆ ದ್ವೇಷವನ್ನು ಹೊಂದಿರಬಹುದು. ಆದರೆ ಮಗು, ನೀವು ಇದುವರೆಗೆ ತಿಳಿದಿರುವುದು ಸತ್ಯವಲ್ಲ. ನಿಜವಾದ ಸತ್ಯವು ಬೇರೆಯದೇ. ವರ್ಷಗಟ್ಟಲೆ ನಾನು ನನ್ನ ಹೃದಯದಲ್ಲಿ ಗುಪ್ತವಾಗಿಟ್ಟ ಒಂದು ರಹಸ್ಯ. ಶಫೀಕ್ ಮತ್ತು ಫಾತಿಮಾಳ ವಿವಾಹವನ್ನು ನಾನು ವಿರೋಧಿಸಿದ್ದು ನಿಜ. ನನ್ನ ಕೋಪವು, ಅಹಂಕಾರವು ನನ್ನ ಮಗನ ಪ್ರೀತಿಯ ಮೇಲೆ ಭಾರವಾಯಿತು. ಶಫೀಕ್ ಮನೆಯನ್ನು ತೊರೆದ ದಿನ ನಾನು ಸಂಪೂರ್ಣವಾಗಿ ಒಡೆದು ಹೋದೆ. ನಾನು ಒಂಟಿಯಾದೆ. ಆದರೆ ಆ ಒಂಟಿತನವು ದೀರ್ಘಕಾಲ ಉಳಿಯಲಿಲ್ಲ. ಆ ದಿನಗಳಲ್ಲಿ ಒಂದು ದಿನ ನಾನು ತಲೆಸುತ್ತಿ ಬಿದ್ದೆ. ವೈದ್ಯರ ಪರೀಕ್ಷೆಯಲ್ಲಿ ನನಗೆ ಒಂದು ಅಪರೂಪದ ರೋಗವಿದೆ ಎಂದು ತಿಳಿಯಿತು, ಮೋಟಾರ್ ನ್ಯೂರಾನ್ ಕಾಯಿಲೆ. ಈ ರೋಗವು ಒಬ್ಬರ ದೇಹವನ್ನು ಕ್ರಮೇಣ ನಿಶ್ಚಲಗೊಳಿಸುತ್ತದೆ. ಮೊದಲು ಕೈಕಾಲುಗಳು ಕೆಲಸ ಮಾಡದಂತಾಗುತ್ತವೆ, ನಂತರ ಧ್ವನಿ ಕಳೆದುಕೊಳ್ಳುತ್ತದೆ, ಕೊನೆಗೆ ಉಸಿರಾಟವೊಂದೇ ಉಳಿಯುತ್ತದೆ, ಜೀವಂತ ಶವದಂತೆ. ಮಗು, ಈ ರೋಗವು ನನಗೆ ಕಂಡುಬಂದ ದಿನ ನಾನು ನಿರ್ಧರಿಸಿದೆ, ನಾನು ನನ್ನ ಮಗನ ಜೀವನಕ್ಕೆ ಮರಳುವುದಿಲ್ಲ. ನನ್ನ ಮಗನೂ ಸೊಸೆಯೂ ತಮ್ಮ ಜೀವನದ ಅತ್ಯಂತ ಸುಂದರ ವರ್ಷಗಳನ್ನು ಒಬ್ಬ ಅಂಗವಿಕಲ, ಅಸಹಾಯಕ ತಾಯಿಯನ್ನು ಸಂರಕ್ಷಿಸುವುದಕ್ಕಾಗಿ ಕಳೆದುಕೊಳ್ಳಬೇಕೆಂದು ನಾನು ಬಯಸಲಿಲ್ಲ. ನನ್ನ ಮೊಮ್ಮಗ ಈ ಜಗತ್ತಿಗೆ ಬಂದಾಗ ತನ್ನ ಅಜ್ಜಿಯನ್ನು ಹಾಸಿಗೆಯಲ್ಲಿ ನಿಶ್ಚಲವಾಗಿ ಕಾಣಬೇಕೆಂದು ನಾನು ಇಚ್ಛಿಸಲಿಲ್ಲ. ನಾನು ಬಯಸಿದ್ದು, ನೀವು ನನ್ನನ್ನು ನೆನಪಿಸಿಕೊಂಡಾಗ ನಗುತ್ತಿರುವ, ಮಾತನಾಡುವ, ನಡೆಯುವ ಸ್ತ್ರೀಯನ್ನು ನೆನಪಿಸಿಕೊಳ್ಳಬೇಕೆಂದು. ಶಫೀಕ್ ನನಗೆ ಪತ್ರಗಳನ್ನು ಬರೆದ, ನಿನ್ನ ಚಿತ್ರಗಳನ್ನು ಕಳುಹಿಸಿದ. ನಾನು ಅವುಗಳನ್ನು ಎಂದಿಗೂ ತೆರೆಯಲಿಲ್ಲ ಎಂದು ಹೇಳುವುದು ಸುಳ್ಳು. ನಾನು ಪ್ರತಿಯೊಂದು ಪತ್ರವನ್ನು ಓದಿದೆ, ನಿನ್ನ ಪ್ರತಿಯೊಂದು ಚಿತ್ರವನ್ನು 1000 ಬಾರಿ ಮುದ್ದಿಟ್ಟೆ. ಆದರೆ ನಾನು ಅವುಗಳನ್ನು ಹಿಂದಿರುಗಿಸಿದೆ. ಶಫೀಕ್ಗೆ ನಾನು ಅವನ ಮೇಲೆ ಕೋಪಗೊಂಡಿದ್ದೇನೆ ಎಂದು ನಂಬಲು, ಅವನು ತನ್ನ ಜೀವನದಲ್ಲಿ ಮುಂದೆ ಸಾಗಲು. ಇದು ನನ್ನ ಜೀವನದ ಅತ್ಯಂತ ಕಠಿಣ ಕಾರ್ಯವಾಗಿತ್ತು, ನನ್ನ ಹೃದಯದ ಒಂದು ಭಾಗವನ್ನು ನನ್ನಿಂದ ದೂರವಿಡುವುದು. ಈ ಕೈಯಿಂದ ಹೆಣೆದ ಸ್ವೆಟರನ್ನು ನಾನು ಕಳೆದ ಒಂದು ವರ್ಷದಿಂದ ನಿನಗಾಗಿ ಹೆಣೆದಿದ್ದೇನೆ, ನನ್ನ ಕೈಗಳು ಸಂಪೂರ್ಣವಾಗಿ ನಿಶ್ಚಲವಾಗುವ ಮೊದಲು. ಇದು ನನ್ನ ಪ್ರೀತಿಯ ಮತ್ತು ಆಶೀರ್ವಾದದ ಕೊನೆಯ ಚಿಹ್ನೆ. ಮಗು, ನಿನ್ನ ತಂದೆಗೆ ಹೇಳು, ಅವನ ತಾಯಿಯು ಎಂದಿಗೂ ಅವನ ಮೇಲೆ ಕೋಪಗೊಂಡಿರಲಿಲ್ಲ.
ನಾನು ಕೇವಲ ಅಸಹಾಯಕಳಾಗಿದ್ದೆ. ನಿನ್ನ ತಾಯಿಗೆ ಹೇಳು, ಅವಳು ಒಬ್ಬ ಅತ್ಯುತ್ತಮ ಪತ್ನಿಯೂ ಸೊಸೆಯೂ ಆಗಿದ್ದಾಳೆ. ಅವಳು ನನ್ನ ಮಗನನ್ನು ಚೆನ್ನಾಗಿ ಕಾಪಾಡಿಕೊಂಡಿದ್ದಾಳೆ. ಅಸ್ಲಂ, ನಾನು ನಿನ್ನನ್ನು ಎಂದಿಗೂ ನೇರವಾಗಿ ಭೇಟಿಯಾಗಿಲ್ಲ. ಆದರೆ ನನ್ನ ನೆನಪುಗಳಲ್ಲಿ, ನನ್ನ ಪ್ರಾರ್ಥನೆಗಳಲ್ಲಿ ನಾನು ನಿನ್ನನ್ನು ಪ್ರತಿದಿನವೂ ಜೀವಿಸಿದ್ದೇನೆ. ಯಾವಾಗಲೂ ಒಳ್ಳೆಯ ಪ್ರಾಮಾಣಿಕ ಮನುಷ್ಯನಾಗಿ ಬೆಳೆ, ನಿನ್ನ ದುರಂತ ಜೀವನದ ಅಜ್ಜಿ ರಾಬಿಯಾ ಬೀವಿ. ಪತ್ರವು ಮುಗಿದರೂ ಕೋಣೆಯಲ್ಲಿ ಅಳುವಿನ ಶಬ್ದವು ಮಾತ್ರ ಮೊಳಗುತ್ತಿತ್ತು. ಶಫೀಕ್, ಫಾತಿಮಾ ಮತ್ತು ಅಸ್ಲಂ ಒಟ್ಟಿಗೆ ಒಡನಾಡಿ ಅಳುತ್ತಿದ್ದರು. ಶಫೀಕ್ನ 10 ವರ್ಷಗಳ ಕೋಪವು ಪಶ್ಚಾತ್ತಾಪದ ಕಣ್ಣೀರಿನಲ್ಲಿ ಕರಗಿಹೋಯಿತು. ತಾನು ಕಲ್ಲಿನ ಹೃದಯದ ಮತ್ತು ಅಹಂಕಾರಿಯೆಂದು ಭಾವಿಸಿದ್ದ ತಾಯಿಯು ಪ್ರೀತಿಯ ಮತ್ತು ತ್ಯಾಗದ ದೇವತೆಯಾಗಿದ್ದಳು. ಅವಳು ತನ್ನ ಮಕ್ಕಳ ಸಂತೋಷಕ್ಕಾಗಿ ತನ್ನ ರೋಗವನ್ನು, ಒಂಟಿತನವನ್ನು ಮೌನವಾಗಿ ಸಹಿಸಿದ್ದಳು. ತಾನು ತಾಯಿಯನ್ನು ಇಷ್ಟು ತಪ್ಪಾಗಿ ಯಾಕೆ ತಿಳಿದುಕೊಂಡೆ ಎಂದು ಯೋಚಿಸಿ ಶಫೀಕ್ಗೆ ಸ್ವತಃ ಮೇಲೆ ದ್ವೇಷವಾಯಿತು. ಅಸ್ಲಂ ಅಳುತ್ತಾ ಆ ನೀಲಿ ಸ್ವೆಟರ್ನು ಎದೆಗೊತ್ತಿಕೊಂಡ, ಅಜ್ಜಿಯನ್ನು ಒಡನಾಡುವಂತೆ. ಅವನಿಗೆ ಆ ಸ್ವೆಟರ್ನಲ್ಲಿ ಅಜ್ಜಿಯ ಕೈಗಳ ಸುಗಂಧವೂ ಅನುಭವವಾಯಿತು. ಪತ್ರದ ಜೊತೆಯಲ್ಲಿ ಒಂದು ಸಣ್ಣ ಕಾಗದವಿತ್ತು. ಅದರಲ್ಲಿ ಒಂದು ಆಶ್ರಮದ ವಿಳಾಸವಿತ್ತು: ಶಾಂತಿ ನಿವಾಸ ಆಶ್ರಮ, ಊಟಿ. ಮರುದಿನವೇ ಶಫೀಕ್ ಕುಟುಂಬದೊಂದಿಗೆ ಊಟಿಗೆ ಪ್ರಯಾಣ ಬೆಳೆಸಿದ. ಆಶ್ರಮಕ್ಕೆ ತಲುಪಿದಾಗ ಅಲ್ಲಿನ ಶಾಂತ ಮತ್ತು ಪವಿತ್ರ ವಾತಾವರಣವು ಅವರನ್ನು ಸ್ವಾಗತಿಸಿತು. ಆಶ್ರಮದ ಮೇಲ್ವಿಚಾರಕರ ಬಳಿ ರಾಬಿಯಾ ಬೀವಿಯವರ ಬಗ್ಗೆ ವಿಚಾರಿಸಿದಾಗ ಅವರು ಹೇಳಿದರು, ಹೌದು, ರಾಬಿಯಾ ಬೀವಿಯವರು ಇಲ್ಲಿ ವಾಸಿಸುತ್ತಿದ್ದರು. ಅವರು ಯಾರೊಂದಿಗೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಒಂದು ಸಣ್ಣ ಮಗುವಿನ ಚಿತ್ರವನ್ನು ಕೈಯಲ್ಲಿ ಇಟ್ಟುಕೊಂಡು ಅದನ್ನು ನೋಡಿ ನಗುತ್ತಿದ್ದರು. ಕಳೆದ ವಾರವಷ್ಟೇ ಅವರು ನಿಧನರಾದರು. ರಾಬಿಯಾ ಬೀವಿಯವರು ತಮ್ಮ ಎಲ್ಲ ಆಸ್ತಿಯನ್ನು ಆಶ್ರಮಕ್ಕೆ ದಾನ ಮಾಡಿದ್ದರು ಮತ್ತು ಮೊಮ್ಮಗನ 10ನೇ ಹುಟ್ಟುಹಬ್ಬದ ದಿನದಂದು ಈ ಪತ್ರವನ್ನು ಮತ್ತು ಉಡುಗೊರೆಯನ್ನು ಅವನಿಗೆ ತಲುಪಿಸಬೇಕೆಂದು ಸೂಚಿಸಿದ್ದರು ಎಂದು ಅವರು ವಿವರಿಸಿದರು. ಶಫೀಕ್, ಫಾತಿಮಾ ಮತ್ತು ಅಸ್ಲಂ ರಾಬಿಯಾ ಬೀವಿಯವರು ವಾಸಿಸುತ್ತಿದ್ದ ಕೋಣೆಗೆ ಹೋದರು. ಅಲ್ಲಿ ಒಂದು ಹಾಸಿಗೆ, ಒಂದು ಸಣ್ಣ ಅಲಮಾರಿ ಮತ್ತು ಶಫೀಕ್ ಕಳುಹಿಸಿದ್ದ ಅಸ್ಲಂನ ಎಲ್ಲ ಚಿತ್ರಗಳು ಗೋಡೆಯ ಮೇಲೆ ತೂಗಾಡುತ್ತಿದ್ದವು ಮಾತ್ರ ಇದ್ದವು. ರಾಬಿಯಾ ಬೀವಿಯವರ ಈ ತ್ಯಾಗವನ್ನು, ಪ್ರೀತಿಯನ್ನು ಕಂಡು ಶಫೀಕ್ ಸಂಪೂರ್ಣವಾಗಿ ಒಡೆದು ಹೋದ. ಆ ದಿನ ಕುಟುಂಬವೆಲ್ಲ ಆಶ್ರಮದ ಸುತ್ತಮುತ್ತಲಿನಲ್ಲಿ ತಾಯಿಯ ಮತ್ತು ಅಜ್ಜಿಯ ಆತ್ಮದ ಶಾಂತಿಗಾಗಿ ಪ್ರಾರ್ಥಿಸಿತು. ಅವರ ಹೃದಯಗಳಲ್ಲಿ ದುಃಖವಿದ್ದರೂ ಇನ್ನು ಯಾವ ದೂರುವಿನ ಭಾವನೆಯೂ ದ್ವೇಷವೂ ಇರಲಿಲ್ಲ. ಅಲ್ಲಿ ಕೇವಲ ಪ್ರೀತಿಯೂ ಗೌರವವೂ, ತನ್ನ ಕುಟುಂಬಕ್ಕಾಗಿ ಮೌನವಾಗಿ ಅತ್ಯಂತ ದೊಡ್ಡ ತ್ಯಾಗವನ್ನು ಮಾಡಿದ ಒಬ್ಬ ತಾಯಿಯ ನೆನಪುಗಳು ಮಾತ್ರ ಉಳಿದಿದ್ದವು. ಈ ಕಥೆಯು ನಮಗೆ ಕಲಿಸುವುದು, ಕೆಲವೊಮ್ಮೆ ನಮ್ಮ ಕಣ್ಣುಗಳು ಕಾಣುವುದು ಸತ್ಯವಲ್ಲ, ಸತ್ಯವು ಹಲವು ಬಾರಿ ಮೌನದ ಪದರಗಳ ಕೆಳಗೆ ಅಡಗಿರುತ್ತದೆ. ಸಂಬಂಧಗಳನ್ನು ಅರ್ಥಮಾಡಿಕೊಳ್ಳಲು ಕೆಲವೊಮ್ಮೆ ಹೃದಯದಿಂದ ಯೋಚಿಸಬೇಕು, ಕೇವಲ ಮನಸ್ಸಿನಿಂದ ಮಾತ್ರವಲ್ಲ.